ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಡಿ ಕೆ ಶಿವಕುಮಾರ್ಗೆ ಅಮಿತ್ ಶಾ ಕೊಟ್ರಲ್ಲ ಬಿಗ್ ಶಾಕ್. ಸದ್ಯ ಈಗ ಕರ್ನಾಟಕ ಪಾಲಿಟಿಕ್ಸ್ ಅಲ್ಲಿ ಡಿ ಕೆ ಶಿವಕುಮಾರ್ ಸುತ್ತವೇ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆಗಳಾಗ್ತಿರೋದು. ಅಂದ್ರೆ ಬೇಕೋ ಬೇಡವೋ ಏನೇನೋ ಬಂದು ಥಳಕ್ ಹಾಕ್ಕೊಳ್ತಾ ಇದೆ. ಬರೀ ರಾಜ್ಯ ರಾಜಕಾರಣದಲ್ಲ, ಈಗ ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಅವರೇ ಅಸ್ತ್ರವಾಗಿ ಪರಿಣಮಿಸಿದ್ದಾರೆ ಬಿಜೆಪಿಗರಿಗೆ. ಅವರನ್ನೇ ಅಸ್ತ್ರ ಮಾಡಿಕೊಂಡು ಕಾಂಗ್ರೆಸ್ನತ್ತ ಮುಗಿಬೀಳುವಂತಾಗಿದೆ ಪರಿಸ್ಥಿತಿ. ಈ ಹೊತ್ತಲ್ಲಿ kharge ಅವರ ಹಳೆಯ ಆ ವಿಡಿಯೋ, ಆ ಸ್ಟೇಟ್ಮೆಂಟನ್ನೇ ಇಟ್ಟುಕೊಂಡು ಬಿಜೆಪಿ ಭರ್ಜರಿಯಾಗಿ ಕೌಂಟರ್ ಕೊಡ್ತಾ ಇದೆ. ಮತ್ತೊಂದು ಕಡೆ ಸ್ವಪಕ್ಷೀಯರೇ ಡಿ ಕೆಗೆ ಶಾಕ್ ಕೊಡ್ತಾ ಇದ್ದಾರೆ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ ಕಾಂಗ್ರೆಸ್ನಲ್ಲಿ, ರಾಜ್ಯ ಕಾಂಗ್ರೆಸ್ನಲ್ಲಿ ಹನಿ ಟ್ರ್ಯಾಪ್ ಗದ್ದಲ, ಅದು ಇಲ್ಲಿಗೆ ಮುಗಿದು ಹೋಗುತ್ತಾ, ರಾಜಣ್ಣವ್ರು ಯೂ ಟರ್ನ್ ತಗೊಳ್ತಾರೆ ಏನೇ ಅನಿಸ್ತಾ ಇದ್ರು ಕೂಡ ನೆಕ್ಸ್ಟ್ ಲೆವೆಲಲ್ಲಿ ಹೋರಾಟ ಶುರುವಾಗಿದೆ. ಹೈಕಮಾಂಡ್ ಆದೇಶ ಕೊಟ್ಟರು ಅದು ಬೇರೆ ರೀತಿಯಲ್ಲಿದೆ ಅಂತ ನಾಯಕರೇ ಬಿಡೋದಕ್ಕೆ ರೆಡಿ ಇಲ್ಲ. ಹಾಗಾಗಿ ಅದು ಒಂದು ಕಡೆ ಟೆನ್ಷನ್ ಆದರೆ ಹೈಕಮಾಂಡ್ಗೆ, ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಅವರ ಸ್ಟೇಟ್ಮೆಂಟ್, ಸಂವಿಧಾನ ಬದಲಾವಣೆ ವಿಚಾರ ಅವ್ರು ಹೇಳ್ತಿದ್ದಾರೆ, ನಾವು ಹಂಗೆ ಹೇಳೇ ಇಲ್ಲ, ತಿರುಚಲಾಗಿದೆ ಅಂತ. ಬಟ್ ವಿಡಿಯೋ ಅವರ ಮಾತುಗಳನ್ನ ಕೇಳಿಸ್ಕೊಳ್ಳಿ ಅಂತ ಆ ಕಾರ್ಯಕ್ರಮದಲ್ಲಿ ಡಿ ಕೆ ಶಿವಕುಮಾರ್ ಎಲ್ಲ ಬದಲಾಗತ್ತೆ, ಸಂವಿಧಾನವೂ ಕೂಡ ಬದಲಾಗತ್ತೆ ಕಾಲ ಕಾಲಕ್ಕೆ ಅನ್ನೋದನ್ನ ಆಡಿದ್ದಾರೆ ಅನ್ನೋ ವಿಷಯವೇ ಈಗ ಬಿಜೆಪಿ ತೀವ್ರ ಪ್ರಹಾರಕ್ಕೆ ಎತ್ತುಕೊಂಡಿದೆಯಲ್ವಾ. ಈಗ ನೋಡಿ, ಕಾಂಗ್ರೆಸ್ನವರು ಸ್ವಪಕ್ಷೀಯರೇ ಡಿ ಕೆಗೆ ಶಾಕ್ ಕೊಡ್ತಿದ್ರೆ, ಮತ್ತೊಂದು ಕಡೆ ಅಮಿತ್ ಶಾ ಯಾವ ರೀತಿ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಅಸ್ತ್ರ ಪ್ರಯೋಗ ಮಾಡ್ತಿದ್ದಾರೆ ಅಂತ ಬಿಜೆಪಿ ಅವರಿಗೆ, ರಾಜ್ಯ ಬಿಜೆಪಿಗರಿಗೆ ಮತ್ತು ಎಲ್ಲ ಕಡೆ ರಾಷ್ಟ್ರವ್ಯಾಪಿ ಬಿಜೆಪಿಗರಿಗೆ ಕಟ್ಟುನಿಟ್ಟಿನ ಆದೇಶ ಬಿಜೆಪಿ ಹೈಕಮಾಂಡ್ನಿಂದ. ಡಿ ಕೆ ಶಿವಕುಮಾರ್ ರಾಜೀನಾಮೆ ತಗೊಳ್ಳೋ ತನಕ ಬಿಡಬಾರ್ದು, ಅಷ್ಟು ತೀವ್ರ ಸ್ವರೂಪದ ಹೋರಾಟ ಮಾಡಬೇಕು ಅಂತ. ಯಾಕಂದ್ರೆ ಇದೇ ವಿಚಾರ ಅಂಬೇಡ್ಕರ್ ಅವ್ರ ವಿಚಾರದಲ್ಲಿ ಅಮಿತ್ ಶಾ ಅವರ ವಿರುದ್ಧ ಕಾಂಗ್ರೆಸ್ ರಾಷ್ಟ್ರವ್ಯಾಪಿ ಹೋರಾಟ ನಡೆಸಿತ್ತು. ಕಾಂಗ್ರೆಸ್ನವರು ಬರೀ ವೋಟ್ ಬ್ಯಾಂಕ್ಗೆ ಬಳಸ್ಕೊಳ್ತಾರೆ, ಅಂಬೇಡ್ಕರ್ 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 ಅಂತಾರೆ, ಅದರ ಬದಲು ದೇವ್ರ ಹೆಸರಾದ್ರೂ ಹೇಳಿದ್ರೆ ಅನ್ನೋದು ಕಾಂಟ್ರವರ್ಸಿ ಆಗಿತ್ತಲ್ವಾ. ಅವ್ರು ಅವ್ರು ಏನೇ ಸಮಜಾಯಿಷಿ ಕೊಟ್ಟಿರಬಹುದು, ಆಮೇಲೆ ಇವರು ಎಲೆಕ್ಷನ್ಗೆ ಬಳಸ್ಕೊಳ್ತಾರೆ, ಅಂಬೇಡ್ಕರ್ಗೆ ಅನ್ಯಾಯ ಮಾಡಿದ್ದಾರೆ, ಹೆಸರಿಗೆ ಸುಮ್ಮನೆ ಅವ್ರು ನಾಮ ಜಪ ಮಾಡ್ತಾರೆ ಅಂತ ನಾನು ಹೇಳೋಕ್ ಹೊರಟಿದ್ದು ಅಂತ ಏನೇ ಸಮಜಾಯಿಷಿ ಕೊಟ್ಟರು ಬಿಟ್ರ ಕಾಂಗ್ರೆಸ್ನವರು, ಅದು ದೊಡ್ಡ ಇಶ್ಯೂ ಆಯ್ತಲ್ವಾ. ಈಗ ಓಪನ್ ಆಗಿ ಸಮರ್ಥನೆ ಮಾಡ್ಕೊಳ್ಳೋದಿಕ್ಕೂ ಅಷ್ಟು ಸುಲಭ ಇಲ್ಲ. ಕೋರ್ಟು, ಎಲ್ಲರೂ ಕೋರ್ಟ್ಗೆ ಹೋಗ್ತಾರೆ ಗೊತ್ತು, ಕೋರ್ಟ್ ತೀರ್ಪುಗಳು ಬರ್ತವೆ, ಎಲ್ಲ ಕಾಲ ಕಾಲಕ್ಕೆಲ್ಲ ಬದಲಾಗುತ್ತೆ, ಸಂವಿಧಾನದಲ್ಲೂ ಬದಲಾವಣೆ ಆಗುತ್ತೆ ಅನ್ನೋ ರೀತಿಯ ಮಾತುಗಳನ್ನು ಅವ್ರು ಆಡಿರೋದು. ನಮ್ಗೆ ಒಳ್ಳೆ ಕಾಲ ಬರುತ್ತೆ, ಆ ಸಮಯದಲ್ಲಿ ಎಲ್ಲ ಬದಲಾಗತ್ತೆ ಅನ್ನೋ ರೀತಿಯಲ್ಲಿ ಅರ್ಥ ಕೊಡ್ತಾ ಇದೆಯಲ್ವಾ, ಅದು ಬಿಜೆಪಿಗರು ಹೇಳ್ತಿರೋದು ಈಗ ಅದನ್ನೇ.
ಹಾಗಾಗಿ ಡಿ ಕೆ ಶಿವಕುಮಾರ್ ವಿರುದ್ಧ ರಾಷ್ಟ್ರವ್ಯಾಪಿ, ಬರೀ ಕರ್ನಾಟಕದಲ್ಲ, ಕರ್ನಾಟಕಕ್ಕೆ ಸೀಮಿತ ಆಗಿರೋದಲ್ಲ, ಕಾಂಗ್ರೆಸ್ನಲ್ಲಿ ಒಬ್ಬರು ಬಿಗ್ ಲೀಡರ್ ಅವರು, ಸೀನಿಯರ್ ಲೀಡರ್ ಅವರು, ಕೆ ಪಿ ಸಿ ಸಿ ಅಧ್ಯಕ್ಷರವರು, ಒಂದು ರಾಜ್ಯದಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದಾರೆ, ಡಿ ಸಿ ಎಂ ಆಗಿದ್ದಾರೆ, ದೊಡ್ಡ ದೊಡ್ಡ ಖಾತೆಗಳನ್ನು ಹೊಂದಿರುವ ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಸಾಂವಿಧಾನಿಕ ಹುದ್ದೆಯಲ್ಲಿರುವಂಥ ಡಿ ಕೆ ಶಿವಕುಮಾರ್ ಅವರು ಇಂಥ ಮಾತಾಡಿದ್ದಾರಂತ ಬಿಜೆ ಬಿಜೆಪಿಗ ಮುಗಿ ಬೀಳ್ತಿದೆ. ರಾಜೀನಾಮೆ ತಗೊಳ್ಳೋ ತನಕ ಬಿಡಬೇಡಿ, ರಾಜೀನಾಮೆ ತಗೊಳ್ಳಿಲ್ಲ ಡಿ ಕೆ ಶಿವಕುಮಾರ್ ಅವ್ರನ್ನ ಕೆಳಗಿಳಿಸ್ಲಿಲ್ಲ ಅಂದ್ರೆ ಸಂವಿಧಾನದ ಮೇಲೆ ಕಾಂಗ್ರೆಸ್ಗೆ ಗೌರವವೇ ಇಲ್ಲ ಅಂತ ಅರ್ಥ ಅನ್ನೋ ಸಂದೇಶವನ್ನ ಸಾರಿ ಹೋರಾಟಕ್ಕೆ ಧುಮುಕಿರೋದು ಖುದ್ದು ಅಮಿತ್ ಶಾ ಅವರಿಂದ ಹಿಡಿದು ದೊಡ್ಡ ದೊಡ್ಡ ನಾಯಕರೇ ಗುಡುಗಲಿದ್ದಾರೆ ದೇಶವ್ಯಾಪಿ. ಈ ವಿಚಾರದಲ್ಲಿ ಅಷ್ಟು ದೊಡ್ಡ ಹೋರಾಟವನ್ನು ಕೈಗೆತ್ಕೊಳ್ಳೋಕೆ ನಿರ್ಧಾರ ಆಗಿದೆ. ಈಗ kharge ಅವರು ಏನ್ ಹೇಳಿದ್ರು ನೆನಪಿದೆ ನಮಗೆ. ಸುಮಾರು ಜನ ಅಲ್ಲೊಬ್ರು ಇಲ್ಲೊಬ್ರು ನಾಯಕರು ಈ ಸಂವಿಧಾನ ಬದಲಿಸೋ ಅರ್ಥದ ಹೇಳಿಕೆಗಳನ್ನು ಕೊಟ್ಟಾಗ ಅನಂತ್ ಕುಮಾರ್ ಅವರು ಹೇಳಿದ್ದಕ್ಕೆ ನಮಗೆ ಹೆಚ್ಚು ಸ್ಥಾನಗಳು ಬಂದ್ರೆ, ಫೋರ್ ಹಂಡ್ರೆಡ್ ಪ್ಲಸ್ ಬಂದ್ರೆ ಮಾತ್ರ ಸಂವಿಧಾನ ಬದಲಾವಣೆ ಅನ್ನೋದೆಲ್ಲ ಕಾಂಟ್ರವರ್ಸಿ ಕಾರಣ ಆಗಿತ್ತಲ್ವಾ. ಆವಾಗ kharge ಅವರು ಏನ್ ಹೇಳಿದ್ರು, ಇಂಥ ಮಾತು ಇದಕ್ಕೆ ತಕ್ಕ ಶಿಕ್ಷೆಯಾಗದೇ ಇದ್ರೆ ಬಿಜೆಪಿ ಇವರ ವಿರುದ್ಧ ಸರಿಯಾದ ಕ್ರಮ ಕೈಗೊಳ್ಳದೇ ಇದ್ರೆ ದೇಶದಲ್ಲಿ ದಂಗೆಯಾಗತ್ತೆ ಅನ್ನುವಂಥ ಕರೆ ಕೊಟ್ಟಿದ್ರು kharge ಅವರು ಎಲೆಕ್ಷನ್ ಟೈಮಲ್ಲಿ, ನೆನಪಿದೆ ನಮ್ಗೆ. ತಾಕತ್ತಿದ್ರೆ modi ಅವ್ರಿಗೆ ಅನಂತ್ ಕುಮಾರ್ ಹೆಗಡೆಗೆ ಟಿಕೆಟ್ ಇಲ್ಲದೆ ಅವರನ್ನ ಮೂಲ್ ಮೂಲೆಗೆ ತಳ್ಳಿ ಅಂತ ಯಾವ ರೀತಿ ಅಬ್ಬರಿಸಿದ್ರು ಅನ್ನೋದನ್ನ ಬಿಜೆಪಿ ಆಮೇಲೆ ಅವ್ರಿಗೆ ಟಿಕೆಟ್ ಕೊಡ್ಲೂ ಇಲ್ಲ, ಗೊತ್ತು ನಮ್ಗೇನೇನು ಬೆಳವಣಿಗೆಗಳಾದವು ಅಂತ. ಸೊ ಪಕ್ಷದಿಂದ ಅವ್ರನ್ನ ಕಿತ್ತಾಕಿ ಅನ್ನೋ ತನಕ ಕಾಂಗ್ರೆಸ್ ಅವರು ಮುಗಿಬಿದ್ದಿದ್ರು. ತಾಕತ್ತಿದೆಯಾ ಬಿಜೆಪಿಗೆ? ಇಲ್ಲ ನಿಮ್ಗೆ ಕಾನ್ಸ್ಟಿಟ್ಯೂಷನ್ ಮೇಲೆ ಗೌರವ ಇಲ್ಲ ಅಂತ ಅರ್ಥ ಅನಂತ್ ಕುಮಾರ್ ಹೆಗಡೆ ಅಥವಾ ಇನ್ನೂ ಸುಮಾರು ಜನ ಇಂಥವ್ರ ಮೇಲೆ ಕ್ರಮ ಆಗಿಲ್ಲ ಅಂದ್ರೆ ಅಂತ ಗುಡುಗಿತ್ತು. ಆ ವಿಡಿಯೋಗಳು, ಆ ಹೇಳಿಕೆಗಳೇ ಈಗ ಬಿಜೆಪಿಗೆ ಅಸ್ತ್ರ ಆಗಿದೆ. ತಾಕತ್ತಿದೆಯಾ ಇಲ್ವಾ ಡಿ ಕೆ ಶಿವಕುಮಾರ್ ಕಿತ್ತು ಬಿಸಾಕಕ್ಕೆ ತಾಕತ್ತಿದೆಯಾ ಇಲ್ವಾ ಅಂತ ಅಭಿಯಾನವನ್ನು ಶುರು ಮಾಡ್ತಿರೋದು. ಈ ಹೊತ್ತಲ್ಲಿ kharge ಅವರ ವಿಡಿಯೋ ಹೇಳಿಕೆಗಳೇ ಬಿಜೆಪಿಗೆ ಅಸ್ತ್ರವಾಗಿರೋದು. ನೋಡಿ, ಬಿ ಕೆ ಹರಿಪ್ರಸಾದ್ ಅವರು ಏನ್ ಹೇಳ್ತಾರೆ ಅಂತ, ಸಂವಿಧಾನ ಬದಲಾವಣೆ ಅಂದ್ರೆ ತಿದ್ದುಪಡಿ ಅಂತ ಹೇಳೋಕ್ ಹೋಗ ಅವರು ಬದಲಾವಣೆ ಅಂತ ಹೇಳ್ಬೇ ಹೇಳ ಹೇಳಿದ್ದಾರೇನೋ ಬಹುಶಃ. ಸಂವಿಧಾನ ಎಲ್ಲ ಬದಲಿಸೋಕ್ ಯಾರಿಂದಲೂ ಸಾಧ್ಯವಿಲ್ಲ. ಇನ್ಫ್ಯಾಕ್ಟ್ ಈ ರಿಸರ್ವೇಶನ್ ವಿಚಾರಕ್ಕೆ ತಿದ್ದುಪಡಿಯೂ ಬೇಕಾಗಿಲ್ಲ, ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು ಅಂತ ಪಾಠ ಮಾಡ್ತಿದ್ದಾರೆ ಅವರು. ಈಗಿರುವಂಥ ವ್ಯವಸ್ಥೆಯಲ್ಲಿಯೇ ಅದನ್ನು ಮಾಡಬಹುದು. ಹಿಂದುಳಿದವರಿಗೆ ಇಸ್ಲಾಮಲ್ಲಿ ಮುಸ್ಲಿಂ, ಇಸ್ಲಾಂ ಪಾಲಿಸ್ತಿರೋರು ಒಂದು ಸಮುದಾಯ ಮುಸ್ಲಿಂ ಅಂತ ಅವರು ಸಮಜಾಯಿಷಿ, ಹಾಗಾಗಿ ಒಂದು ಹಿಂದುಳಿದಂಥ ಸಮುದಾಯ ಅಂತ ಕೊಡೋದಕ್ಕೆ ಅವಕಾಶಗಳಿವೆ. ತಿದ್ದುಪಡಿ ಬದಲಾವಣೆ ಮಾತೇ ಬರಲ್ಲ, ಸರಿಯಾಗಿ ಅರ್ಥ ಮಾಡ್ಕೊಂಡು ಮಾತಾಡಬೇಕು ಅನ್ನೋ ರೀತಿಯಲ್ಲಿ ಹರಿಪ್ರಸಾದ್ ಅವರು ಕೂಡ ಪಾಠ ಮಾಡಿದ್ದಾರೆ. ಈಗ ಸ್ವಪಕ್ಷೀಯರೇ ಡಿ ಕೆ ಶಿವಕುಮಾರ್ ತಪ್ಪುಗಳನ್ನು ಎತ್ತಿ ಎತ್ತಿ ತೋರಿಸ್ತಾ ಇದ್ದಾರೆ.
ಮೊದಲೇ ಇದು ಅದು ಬೇರೆ ಬೇರೆ ಆರೋಪಗಳು ಕೂಡ ಡಿ ಕೆ ಶಿವಕುಮಾರ್ ಕಡೆಗೆ ಬಾಣ ಹೋಗ್ತಿರೋ ಹೊತ್ತಲ್ಲಿ ಹೈಕಮಾಂಡ್ ತುಂಬಾ ಸೀರಿಯಸ್ ಆಗಿ ಇದನ್ನೆಲ್ಲ ಅವಲೋಕಿಸ್ತಿದೆ. ಸತೀಶ್ ಜಾರಕಿಹೊಳಿ ಅವರು ಬೇರೆ ಮೂರು ದಿನ ಡೆಲ್ಲಿಲೇ ಬೀಡು ಬಿಟ್ಟು ಬಹಳಷ್ಟು ವಿಚಾರಗಳನ್ನ, ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿರುವಂಥ ಬಹಳಷ್ಟು ವಿಚಾರಗಳನ್ನ ಹೈಕಮಾಂಡ್ ಮುಂದೆ ಇಟ್ಟು ಬರ್ತಿರೋ ಹೊತ್ತಲ್ಲಿ ಈಗ ಇದೂ ಒಂದು ಕಡೆಗೆ ಬೆಳವಣಿಗೆ ಆಗ್ತಿರೋದು. ಡಿ ಕೆ ಶಿವಕುಮಾರ್ ಅವ್ರಿಗೆ ಹಾಗಾದ್ರೆ ಕಾದಿದ್ಯಾ ಆಘಾತ? ಹೈಕಮಾಂಡ್ ಕ್ರಮ ಕೈಗೊಳ್ಳದೆ ಹೋದ್ರೆ ಬಿಜೆಪಿಗದು ಈ ಈ ಕ್ಷಣಕ್ಕಲ್ಲ, ಬಹಳಷ್ಟು ದಿನಗಳವರೆಗೆ ಅಸ್ತ್ರವಾಗತ್ತೆ. ಮುಂದಿನ ದಿನಗಳಲ್ಲಿ ಮತ್ತೆ ಬಿಹಾರ ಎಲೆಕ್ಷನ್ ಬಂತು, ಲೋಕಲ್ ಬಾಡಿ ಎಲೆಕ್ಷನ್, ಅದು ಇದು ಚುನಾವಣೆಗಳಿಗೆ ಏನು ಬರ ಇಲ್ಲ. ಹಾಗಾಗಿ ಹೋದಲ್ಲಿ ಬಂದಲ್ಲಿ ಡಿ ಕೆ ಶಿವಕುಮಾರ್ ಹೇಳಿಕೆಯನ್ನು ಮುಸಲ್ಮಾನರಿಗೆ ಮೀಸಲಾತಿ ಕೊಡೋದಕ್ಕೆ ಸಂವಿಧಾನವನ್ನೇ ಬದಲಾಯಿಸ್ತಾರೆ ಅನ್ನೋವಂಥ ಹೇಳಿಕೆ ಡಿ ಕೆ ಶಿವಕುಮಾರ್ ಕೊಟ್ಟಿದ್ದಾರೆ ಅಂತ ಬಿಜೆಪಿ ಈಗ ಮುಗಿಬೀಳೋದಿಕ್ಕೆ ಇವತ್ತು ಒಂದು ದಿನ ಅಲ್ಲ, ಮುಂದಿನ ಹಲವು ದಿನಗಳಲ್ಲಿ ಇದೇ ವಿಚಾರ ಪ್ರತಿಧ್ವನಿಸುವಂತೆ ಮಾಡೋದಕ್ಕೆ ಬಿಜೆಪಿ ಸಜ್ಜಾಗಿದೆ. ಹಾಗಾಗಿ ಈಗ ಡಿ ಕೆ ಶಿವಕುಮಾರ್ ಅವ್ರಿಗೆ ಕಾದಿದೆಯ ಆಘಾತ. ಇದು ಅಮಿತ್ ಶಾ ಡಿ ಕೆಗೆ ಕೊಡ್ತಿರುವಂತಹ ಶಾಕ್. ಬಿಗ್ ಟಾಸ್ಕ್ ಅನ್ನ ರಾಷ್ಟ್ರವ್ಯಾಪಿ ಬಿಜೆಪಿ ಅವ್ರಿಗೆ ಕೊಡುವ ಮೂಲಕ ಡಿ ಕೆ ಶಿವಕುಮಾರ್ ಅವ್ರಿಗೆ ಬಹಳ ಕಾಸ್ಟ್ಲಿ ಆಗಿ ಪರಿಣಮಿಸುತ್ತಾ ಇದು. ಕಾದ್ ನೋಡ್ಬೇಕು, ಅವರು ಕಾನೂನು ಹೋರಾಟ ಅಂತೆಲ್ಲ ಕೌಂಟರ್ ಕೊಡ್ತಿದ್ದಾರೆ. ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.